ದಲಿತರ ಹಣವನ್ನ ಲೂಟಿ ಮಾಡಿ ಈಗ ಸಮರ್ಥನೆ ನಿಂತ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ, ಸಮರ್ಥನೆ ಮಾಡ್ಕೊಳಕ್ ನಿಂತ್ಕೊಂಡಿದ್ದಾರೆ.
ನಮಗೆ ನಿಮಗೆ
ನೂರ ಎಂಬತ್ತೇಳು ಕೋಟಿ ಲೂಟಿ ಆಗಿದೆ.
ಈಗ
ನಾಚಿಕೆ ಆಗ್ಬೇಕು ನಿಮಗೆ. ಈ ನಮೂನಿ ಲೂಟಿ ಮಾಡಿದಿರಿ, ಹೆಂಗ್ ಲೂಟಿ ಮಾಡಿದ್ರಿ?
ಪ್ರತಿಯೊಂದು ಇಲಾಖೆಗೂ ಆ ಮಂತ್ರಿ ಮೇಲೆ ಕಂಟ್ರೋಲ್ ಇದ್ರೆ ಅವ್ರನ್ನ ಮಂತ್ರಿ ಅಂತಾರೆ, ಇಲ್ಲ ಅಂತ ಹೇಳಿದ್ರೆ ಕಲೆಕ್ಷನ್ ಮಾಡ್ಕೊಂಡು ಹೋಗಕ್ ಬಂದಿದ್ದಾರೆ ಅಂತಾರೆ ಅಷ್ಟೇ ಜನ. ಸರ್ಪ್ರೈಸ್ ಇಲ್ಲ, ವಿಸಿಟ್ ಇಲ್ಲ, ಡೈರೆಕ್ಟ್ ಆಗಿ ಬರ್ತಾರೆ vidhana soudha, ಸೀದಾ ಶಾಂಗ್ರಿಲಾ, ಅಲ್ಲಿ ಬಿಟ್ರೆ ಮನೆ.
ಸರ್, ಒಂದೇ ಒಂದು ಈ ಕಡತದಿಂದ ತೆಗಿಬೇಕು ಅನ್ನೋದು ಇದೆಯಲ್ಲ, ಇದು ಯಾವುದೋ ಒಂದು ಕಾಲದ್ದು. ಈಗ ಡೈರೆಕ್ಟರ್ ರಿಲೇ ಆಗಿ ಹೋಗ್ಬಿಟ್ಟಿದೆ. ಅದನ್ನ ಹೆಂಗ್ ಕಡತದಿಂದ ತೆಗಿಸ್ತೀರಾ ನೀವು?
ಅದಕ್ಕೆ ನಾನೇನ್ ಮಾಡಬೇಕು?
ಈಗ ಕಡತದಿಂದ ಅದನ್ನ ತೆಗ್ಸಕ್ಕಾಗಲ್ಲ. ಲೈವ್ ಆಗಿ ಹೋಗ್ಬಿಟ್ರು ಅವ್ರು, ಇವ್ರಿಗೆ ಏನ್ ಹೇಳಿದ್ರು ಅದೆಲ್ಲ ಹೋಗ್ಬಿಟ್ಟಿದೆ.
ಅದ ಅದಕ್ಕೆ ನೀವು ಅದಕ್ಕೆ ಎರಡು ಕಡೆ ಮಾತಾಡುವಾಗ ಅರ್ಥ ಮಾಡಬೇಕು, ಮಾತಾಡಬಾರ್ದು ಅಂತೇಳಿ.
ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ
ನಾವು ಏನು ಮಾತಾಡ್ತಂತ ಮುಖ್ಯ ಅಲ್ಲ, ಹೇಗೆ ಮಾತಾಡ್ತಂತ ಮುಖ್ಯ.
ಎಕ್ಸಾಕ್ಟ್ಲಿ ಅದನ್ನ ಹೇಗೆ ಹೇಗೆ ಪ್ರಶ್ನೆ ಇರೋದು ಅದು.
ಅದು ನಾವು ನಾವು ಅರ್ಥ ಮಾಡಿಕೊಳ್ಬೇಕು. ಹೇಗೆ ನಾವು ಅವನವನು ಅರ್ಥ ಮಾಡಿಕೊಳ್ಬೇಕು.
ಈಗ ಈ ಕಡತ ತೆಗೆಯೋದು, ರೆಕಾರ್ಡು ರೆಕಾರ್ಡ್ ಹೋಗ್ಬೇಕು ಸರಿಯಾಗಿ, ಅದೆಲ್ಲ ಒಂದು ಕಾಲ ಇತ್ತು. ಇದೆಲ್ಲ ಬರೋಕ್ಕಿಂತ ಮುಂಚೆ.
ಪ್ರಿಂಟಿಂಗ್ ಪ್ರಿಂಟ್ ಮೀಡಿಯಾ ಇದ್ದಾಗ.
ಈಗ
ಅದಕ್ಕೆ
ನೀವು ಪ್ರಿಂಟ್ ಮೀಡಿಯಾದವ್ರು ಕಷ್ಟ ಕೊಡ್ತೀರಾ, ಅವ್ರ ಪಾಪ ಬರೆಯಂಗಿಲ್ಲ, ಅಲ್ಲಿ ಹೋಗ್ಬಿಟ್ಟಿರ್ತದೆ.
ಆಯ್ತು ಮಂತ್ರಿಗಳೇ,
ಸುರೇಶ್ ಕುಮಾರ್ ಅವರು ಸುರೇಶ್ ಕುಮಾರ್ ಅವರು ಏನು ಹೇಳ್ತಾರೆ ಅದರಲ್ಲಿ ಅರ್ಥ ಇದೆ, ಒಪ್ಕೋತೀನಿ.
ಹಂಪನಗೌಡ ಕೂತ್ಕೊಳ್ಳಿ.
ಆದರೆ ನಮ್ಮ ಈ ಸದನದ ಒಟ್ಟು ನಡವಳಿಕೆ ನಮ್ಮ ರೆಕಾರ್ಡ್ ಮೇಲೆ, ನಮ್ಮ ಪ್ರೊಸೀಡಿಂಗ್ಸ್ ಮೇಲೆನ ಇತಿಹಾಸಕ್ಕೆ ಹೋಗೋದು. ಅದಲ್ಲಿ ಪ್ರಸಾರ ಆಗಿ ಹೋಗಿದ್ದ ಅದರ ಅರ್ಥ ಇತಿಹಾಸದೊಳಗೂ ಅದು ಹೋಗ್ಬೇಕು ಅಂತೇನಲ್ಲ. ನಾವಿಲ್ಲಿ ಯಾವುದು ಇತಿಹಾಸಕ್ಕೆ ಹೋಗುತ್ತೆ ಅಲ್ಲಿ ನಾವು ಸರಿಪಡಿಸ್ಕೊಳ್ಳೋಣ. ಆದ್ದರಿಂದ ಕಡತದಿಂದ ತೆಗಿಬೇಕು ಅನ್ನೋದೇನಿದೆ, ಇದೊಂದು ಸತ್ಸಂಪ್ರದಾಯ. ಇದನ್ನು ನಾವು ಯಾವಾಗಲೂ ಮುರಿಯೋದು ಬೇಡ.
ಆಯ್ತು, ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ಮುಂದುವರಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮಾತಾಡಕ್ ಮುಂಚೆ ಕೆಲವು ವಿಚಾರಗಳಾಗಿದೆ. ತಾವು ನಾವು ಕೂಡ ನಿಮ್ಮ ಕೊಠಡಿಯಲ್ಲಿ ನಾವು ಚರ್ಚೆ ಮಾಡಿದ್ದೀರಿ. ಇಲ್ಲಿ ಆ ಪ್ರಶ್ನೆ ಉದ್ಭವ ಆಗಿದ್ದು ಸಿ ಎಂ ವಿಚಾರವಾಗೆಲ್ಲ ಫಸ್ಟ್ ಲೈನ್ ಅಲ್ಲಿ ಖಾಲಿ ಇತ್ತು ಪೂರ್ತಿ, ಫೈನಾನ್ಸ್ ಅವ್ರು ಯಾರು ಇರಲಿಲ್ಲ. ಆ ದೃಷ್ಟಿಯಿಂದ ನಾವು ಅದನ್ನ ರೈಸ್ ಮಾಡಿದ್ರಿ. ಅದಾದ್ಮೇಲೆ ಸನ್ಮಾನ್ಯ ashwath narayan ಅವರು ಸಿ ಎಂ ಅವರಿದ್ರೆ ಸರಿ ಇತ್ತು ಅಂತ ಹೇಳಿದ್ರು.
ಅದು ಮುಗೀತಲ್ಲ ಈಗ.
ಸಿ ಎಂ ಅವರೇ ಇದ್ರೆ ಯಾಕೆ ಸರಿ ಇತ್ತು ಅಂತ ಹೇಳಿದ್ರೆ, ನಾಗೇಂದ್ರ ಅವ್ರ ರಾಜೀನಾಮೆ ಆದ್ಮೇಲೆ ಆ ಇಲಾಖೆ ಸಿ ಎಂ ಅವ್ರಿಗೆ ಬರ್ತೈತೆ. ಆ ದೃಷ್ಟಿಯಿಂದ ashwath narayan ಅವರು ಆಸ್ ಯೂಶುವಲಿ ಆಸ್ ಯೂಶುವಲಿ ಅವ್ರ ಇಲಾಖೆಗೆ ಬರ್ತತೆ.
ಆಯ್ತು, ಈಗ ನೀವು ಮುಂದುವರಿಸಿ. ಆಯ್ತು, ಮುಂದುವರಿಸಿ.
ಆ ದೃಷ್ಟಿಯಿಂದ ಅವರು ಹೇಳಿದ್ದಾರೆ. ಅದು ಏನೇನಾಗಿದೆ ಈಗೆಲ್ಲ ಕಡತದಿಂದ ತಾವು ತೆಗೆದಿದ್ದೀರಾ.
ಮುಂದಕ್ಕೆ ಹೋಗುವ.
ನಾನು ಅದ್ರ ಬಗ್ಗೆ ಏನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಅದ್ರ ಬಗ್ಗೆ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಿನ್ನೆ ಚರ್ಚೆ ಮಾಡಿದಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೇಗೆ ಹೇಗೆ ಬರುತ್ತೆ ಇದು ಅನ್ನೋದನ್ನ ದಾಖಲೆ ಸಮೇತ ನಾನು ಕೊಟ್ಟಿದ್ದೀನಿ. ಒಂದು ಸರ್ಕಾರ ಜವಾಬ್ದಾರಿಯುತ ಸರ್ಕಾರ, ಪಾರದರ್ಶಕವಾಗಿ ನಾವು ಎಲ್ಲ ಇಲಾಖೆಗಳ ಮೇಲೆ ಹಿಡಿತಾ ಇರ್ತತೆ, ಮಂತ್ರಿಗೆ ಹಿಡಿತಾ ಇರ್ತತೆ, ಇಲಾಖೆ ಮೇಲೆ ಮಂತ್ರಿಗೆ ಹಿಡಿತಾ ಇದ್ರೇನೆ ಅವ್ರನ್ನ ಮಂತ್ರಿ ಅಂತ ಹೇಳೋದು. ಸಾವು ಸದನ ನಡೆಸ್ತಾ ಇದ್ದೀರ, ತಾವು ಸದನನ ನಡೆಸ್ತಾ ಇದ್ದೀರಾ. ಸದನ ಹೇಗಾಗೋ ನಡೆದ್ರೆ ನಿಮ್ಗೆ ಕಂಟ್ರೋಲ್ ಇಲ್ಲ ಅಂತ ಅಂತಾರೆ. ಅದು ರೆಕಾರ್ಡ್ಸ್ ಅಲ್ಲಿ ಹೋಗ್ತತೆ. ಹಿಂದೆ ನಾವೆಲ್ಲ ಬಾಳಿಗ ಅವ್ರನ್ನ, ರಮೇಶ್ ಕುಮಾರ್ ಅವ್ರನ್ನೆಲ್ಲ ಕೋಟ್ ಮಾಡ್ತೀರಿ. ಯಾಕೆ ಅಂದ್ರೆ ಅವ್ರ ಸದನನ ಸರಿಯಾಗಿ ನಡೆಸಿರ್ತಾರೆ, ಅದಕ್ಕೋಸ್ಕರ ಅವ್ರ ಹೆಸರನ್ನ ನಾವು ಕೋಟ್ ಮಾಡಿರ್ತೀರಿ. ಹಾ, ನಿಮ್ಮ ಹೆಸರು ಹಾಗೆ ಕೋಟ್ ಮಾಡ್ತೀರಿ. ನೀವೇನೇನು ಮಾಡಿದ್ದೀರಾ, ಈಗ ಅಭಿವೃದ್ಧಿ ಮಾಡಿದ್ದೀರಾ, ಕಲ್ಲರ್ ಕಲ್ಲರ್ ಮಾಡಿದ್ದೀರಾ, ಹಾ ಎಲ್ಲ ಸಿ ಎಂ ಹೇಳಿದ್ರು, ಮುಖ್ಯಮಂತ್ರಿಗಳು ಹೇಳಿ ಡಿ ಸಿ ಎಂ ಹೇಳಿದ್ರು ಕೂಡ ನೀವು ಬದಲಾವಣೆ ಆಗದೆ ಒಂಬತ್ತುವರೆವರೆಗೆ ಆಗ್ತೀರಾ. ಇವೆಲ್ಲ ರೆಕಾರ್ಡಲ್ಲಿ.
ಅಲ್ಲ, ನೀವು
ಅಂದ್ರೆ ನಿಮ್ ಕಂಟ್ರೋಲು ಅಂತ ಹೇಳೋದಕ್ಕೆ, ನಿಮ್ಮ ಅಧಿಕಾರನ ಯಾಕೆ ಚಲಾಯಿಸ್ತೀರಾ ಅಂತ ಹೇಳೋದಕ್ಕೆ ಕಂಟ್ರೋಲ್. ಹಾಗೆ ಹಾಗೆ ಪ್ರತಿಯೊಂದು ಇಲಾಖೆಗೂ ಆ ಮಂತ್ರಿ ಮೇಲೆ ಕಂಟ್ರೋಲ್ ಇದ್ರೆ ಅವ್ರನ್ನ ಮಂತ್ರಿ ಅಂತಾರೆ. ಇಲ್ಲ ಅಂತ ಹೇಳಿದ್ರೆ ಕಲೆಕ್ಷನ್ ಮಾಡ್ಕೊಂಡು ಹೋಗಕ್ ಬಂದಿದ್ದಾರೆ ಅಂತಾರೆ ಅಷ್ಟೇ ಜನ. ಆಡಳಿತ ಮಾಡುವಂಥದ್ದು ಒಂದು ಕಲೆ ಅದು. ಈಗ ಬಹಳಷ್ಟು ಜನ ಇಲ್ಲಿ ಮಂತ್ರಿಗಳು ಕೂತಿದ್ದಾರೆ, ಅವ್ರ ಇಲಾಖೆಗಳನ್ನ ರಿವ್ಯೂ ಮಾಡ್ತಾರೆ, ಎಲ್ಲೆಲ್ಲಿ ಏನೇನು ತಪ್ಪಾಗಿದೆ ನೋಡ್ತಾರೆ, ಸರ್ಪ್ರೈಸ್ ವಿಸಿಟ್ ಮಾಡ್ತಾರೆ, ಸರ್ಪ್ರೈಸ್ ವಿಸಿಟ್ ಮಾಡ್ತಾರೆ. ತಾವು ಆರೋಗ್ಯ ಮಂತ್ರಿ ಆಗಿದ್ದಾಗ ಸರ್ಪ್ರೈಸ್ ವಿಸಿಟ್ ಮಾಡಿದ್ದೀರ, ನಾನು ಮಾಡಿದ್ದೀನಿ. ಇನ್ ಕೆಲವು ಮಂತ್ರಿಗಳು ಸರ್ಪ್ರೈಸು ಇಲ್ಲ, ವಿಸಿಟು ಇಲ್ಲ, ಡೈರೆಕ್ಟ್ ಆಗಿ ಬರ್ತಾರೆ vidhana soudha, ಸೀದಾ ಶಾಂಗ್ರಿಲಾ, ಅಲ್ಲಿ ಬಿಟ್ರೆ ಮನೆ. ಇದು ಎಲ್ಲ ಶಾಸಕಾಂಗ, ನಿಮ್ಮ ಶಾಸಕಾಂಗ ಸಭೆಯಲ್ಲೂ ನಾನು ನೋಡಿದ್ದೀನಿ. ಮಂತ್ರಿ ಕೆಲವರು ಇದ್ದಾರೆ, ಬಂದ ತಕ್ಷಣ ಡೈರೆಕ್ಟ್ ಆಗಿ ಇಲ್ಲಿ vidhana soudha ಬರ್ತಾರೆ, ಇಲ್ಲ ಡೈರೆಕ್ಟ್ ಆಗಿ ಅವ್ರ ಕಾನ್ಸ್ಟಿ ಇಷ್ಟೇ ಅವ್ರ ಮಂತ್ರಿ. ಮಂತ್ರಿ ಅಂದ್ರೆ ಅವ್ರ ರಾಜ್ಯಕ್ಕಲ್ಲ, ವಿಧಾನಸೌಧಕ್ಕೆ ಮತ್ತು ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಮಂತ್ರಿ ಆದ್ರೂ ಕೂಡ ಒಂದೊಂದು ನಯಾ ಪೈಸಾ ಟ್ಯಾಕ್ಸ್ ಪೇಯರ್ಸ್ ಅನ್ನೋ ಅದು ದುರುಪಯೋಗ ಆಗಬಾರ್ದು ಅಂತ ಅವ್ರ ತಲೆಯಲ್ಲಿ ಬಂದ್ರೆ ಮಂತ್ರಿ ಎಚ್ಚರಿಕೆಯಿಂದ ಇರ್ತಾನೆ. ಕಾವಲ್ಗಾರ ಒಬ್ಬ ಮಂತ್ರಿ is A watchman, ಕಾವಲ್ಗಾರ ಅವನು, ಕಸ್ಟೋಡಿಯನ್. ನಮ್ಮನ್ನ ಎಲೆಕ್ಟ್ ಮಾಡಿರೋದು ಏನ್ಕೆ ಪಾಟೀಲ್ರೆ? ಪಾಟೀಲ್ರೇ ಬೇಕು ಅಂತ ಯಾಕೆ ಎಲೆಕ್ಟ್ ಮಾಡಿದ್ರು? ಪರಮೇಶ್ವರೇ ಬೇಕು ಅಂತ ಎಲೆಕ್ಟ್ ಎಲೆಕ್ಟ್ ಯಾಕೆ ಮಾಡಿದ್ರು? ಮುನಿಯಪ್ಪನವ್ರು ಬೇಕು ಅಂತ ಯಾಕೆ ಎಲೆಕ್ಟ್ ಮಾಡಿದ್ರು? ಜನಕ್ಕೆ ವಿಶ್ವಾಸ, ಇವರು ಸರಿಯಾಗಿ ಆಡಳಿತ ಮಾಡ್ತಾರೆ ಅಂತೇಳಿ. ನಮ್ಗೆ ಈ ಇಲಾಖೆ ನೆನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ಪದೇ ಪದೇ ಇವರು ನೂರ ಎಂಬತ್ತೇಳು ಕೋಟಿ ನೂರ ಎಂಬತ್ತೇಳು ಕೋಟಿ ಕೋಟಿ ಅಂತ ಹೇಳ್ತಾರೆ. ನಿನ್ನೆ ಅದು ಬರೀ ಆಗಿರೋದು ಚಿನ್ನು ಎಂಬತ್ತ ಹಾ ಎಂಬತ್ತೊಂಬತ್ತು ಕೋಟಿ ಅರವತ್ತು ಲಕ್ಷ ಮಾತ್ರ ಅಂತ ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಅಂದ್ರೆ ಒಪ್ಕೊಂಡಂಗ ಆಯ್ತಲ್ಲ ಅಕ್ರಮ ಆಗಿದೆ ಅಂತೇಳಿ. ಏನು ಆಗಿಲ್ಲ ಆಗಿಲ್ಲ ಅಂತ ಹೇಳಿದವರು ಈಗ ಅಕ್ರಮ ಆಗಿದೆ ಅಂತ ಮುಖ್ಯಮಂತ್ರಿಗಳೇ ದೃಢೀಕರಣ ಮಾಡಿದ್ರು. ಅಪರಾಧಿಗಳು ಯಾರಾಗ್ಲಿ ಆಮೇಲೆ ಚರ್ಚೆ ಮಾಡೋಣ. ಈಗ ಮೂರ್ ತನಿಖಾ ತಂಡ ನಡೀತಾ ಇದೆ. ಪರಮೇಶ್ವರ್ ಒಂದು ತನಿಖಾ ತಂಡ, ಸಿಬಿಐ ಒಂದು ತನಿಖಾ ತಂಡ, ಇಡಿ ಒಂದು ತನಿಖಾ ತಂಡ, ಎಲ್ಲರದು ಒಂದು ನಡೀತಾ ಇದೆ, ನಡೀಲಿ. ಆದ್ರೆ ಒಪ್ಕೊಂಡ್ರಲ್ಲ. ನನ್ನ ಪ್ರಶ್ನೆ ಅದು ಇದು ಯಾಕೆ ಅಂತ ಹೇಳಿದ್ರೆ, ಕಳ್ತನ ಆಗ್ತತೆ ಪರಮೇಶ್ವರ್ ಅವರೇ, ನಿಮ್ಗೆ ಹೇಳ್ಬೇಕು, ಬೇರೆಯವ್ರಿಗೆ ಅರ್ಥ ಆಗಲ್ಲ ಅನ್ಸ್ತದೆ. ನೀವು ಹೋಮ್ ಮಿನಿಸ್ಟ್ರು. ಯಾರ್ದೋ ಮನೆಯನ್ನ ಕಳ್ತನ ಮಾಡ್ತಾನೆ, ಅಲ್ಲಿಂದ ಒಂದು ಐವತ್ತು ಕೋಟಿ ದುಡ್ಡನ್ನ ಕಳ್ತನ ಮಾಡಿ ತಗೊಂಡೋಗ್ತಾರೆ. ಒಂದ್ ನಾಲ್ಕು ಜನ, ಇದರಲ್ಲೂ ಐದು ಜನ ಇದ್ದಾರೆ, ನಿಮ್ಮ ಐದು ಜನ ತಗೊಂಡೋಗಿ ಒಂದ್ ಮನೇಲಿ ಇಟ್ಕೊಂತಾರೆ ಅಂತ ಇಟ್ಕೊಳ್ಳಿ. ಕಳ್ತನ ಆಗೋಗಿದೆ. ಮನೆಯಲ್ಲಿ ಇಟ್ಕೊಂಡಾಗ ಪೊಲೀಸರು ಹೋಗಿ ಸೀಸ್ ಮಾಡ್ತಾರೆ ಹಣನ. ಅಷ್ಟೊತ್ತಿಗೆ ಸ್ವಲ್ಪ ಆಚೆ ಹೋಗ್ಬಿಟ್ಟಿರುತ್ತೆ ಬಿಡಿ. ನಿಮ್ ಪೊಲೀಸರು ಎಫ್ ಐ ಆರ್ ಹೆಂಗ್ ಹಾಕ್ತಾರೆ, ಏನಾಗ್ತಾರೆ? ಐವತ್ತು ಕೋಟಿ ಅಂತ ಎಫ್ ಐ ಆರ್ ಹಾಕ್ತಾರೆ, ಐವತ್ತು ಕೋಟಿ ಅಂತ ಎಫ್ ಐ ಆರ್ ಹಾಕ್ತಾರೆ. ಅಲ್ಲಿ ಇದ್ದಿದ್ದ ದುಡ್ಡು ಅಲ್ಲಿ ಇಪ್ಪತ್ತೇ ಕೋಟಿ ಉಳಿದಿರ್ಲಿ, ಎಷ್ಟೇ ಆಚೆ ಹೋಗಿರೋದಲ್ಲ, ಎಷ್ಟು ಕಳ್ತನ ಆಯ್ತು ಅದರ ಮೇಲೆ ಎಫ್ ಐ ಆರ್ ಹಾಕೋದು. ನಾನು ಈ ಕಳ್ತನ ಪದ ಯಾಕೆ ಉಪಯೋಗ ಮಾಡ್ತಾ ಇದ್ದೀನಿ ಅಂದ್ರೆ, ನಿಮ್ಮ Vasant Nagar bank original bank, Union Bank ಎರಡೂ ಅದೇ. ಎಂ ಜಿ ರೋಡ್ ಅದು ಡೂಪ್ಲಿಕೇಟ್. ಸರ್ಕಾರದ ಆದೇಶ ಇದೆ, ಎರಡೆರಡು ಖಾತೆ ಮಾಡಬಾರ್ದು ಅಂತ ನಾನು ನಿನ್ನೆ ತಮಗೂ ಕಳಿಸಿದ್ದೀನಿ, ಸರ್ಕ್ಯುಲರ್ ಕೊಟ್ಟಿದ್ದೀನಿ ನಾನು. ಮಾಡಬಾರ್ದು, ಸರ್ಕಾರದ ಆದೇಶ ಅಂದ್ರೆ ವೈಲೇಷನ್ ಅಲ್ಲ, ವೈಲೇಷನ್ ಆಗಿ ತಪ್ಪು ಮಾಡಿದ್ಮೇಲೆ ಅದು ಅಕ್ರಮ ಖಾತೆ, ಅದು ಎಂ ಜಿ ರೋಡ್ ಅಲ್ಲಿ ಇರೋದು. ಮತ್ತೆ ಈ ಕದ್ದಣನ ನೀವು ಎಂ ಜಿ ರೋಡಿಗೆ ಟ್ರಾನ್ಸ್ಫರ್ ಆಗೈತೆ ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಇಲ್ಲ ಅದು ಎಂಬತ್ತೊಂಬತ್ತು ಅಂದ್ರೆ ಯಾರು ಒಪ್ತಾರೆ ಇದು? ಈಗೆಲ್ಲ ಎಫ್ ಐ ಆರ್ ಅಲ್ಲಿ ಆಗಿರೋದು ನೂರ ಎಂಬತ್ತ ಏಳು ಕೋಟಿ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಇದು ನೂರ ಎಂಬತ್ತೇಳು ಕೋಟಿ ಹಗರಣ, ಕಳ್ತನ ಔಟ್ ಇದೆ.